ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಗೃಹಲಕ್ಷ್ಮಿಯರಿಗೆ ಒಂದೊಳ್ಳೆ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು, ಬ್ಯಾಡ್ ನ್ಯೂಸ್ ಇದೆ ಅಂತಲೂ ಕೂಡ ಹೇಳ್ಬೋದು. ಏನಪ್ಪ ಗುಡ್ ನ್ಯೂಸು, ಏನಪ್ಪ ಬ್ಯಾಡ್ ನ್ಯೂಸು, ಎರಡೂ ಕೂಡ ಇದೇ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇನ್ನು ಎಲ್ಲ ಓಕೆ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಗೃಹಲಕ್ಷ್ಮಿಯರಿಗೆ ಏನು ಏನು ಗುಡ್ ನ್ಯೂಸು, ಏನು ಬ್ಯಾಡ್ ನ್ಯೂಸ್ ಅಂದರೆ, ಈ ವಿತಿನ್ ಮನ್ ವಿತಿನ್ ಎ ವೀಕಲ್ಲಿ, ಅಂದರೆ ಈ ವಾರದಲ್ಲಿ ನಿಮಗೆ gruhalakshmi ಹಣ ಏನಿದೆನೋ ಎರಡು ಸಾವಿರ ಕ್ರೆಡಿಟ್ ಆಗುತ್ತೆ. ನೋಡಿ, ಡಿ ಬಿ ಟಿ ಮುಖಾಂತರ ನಾಲ್ಕು ಸಾವಿರನ ಕ್ರೆಡಿಟ್ ಮಾಡೋಕ್ಕೆ ಒಂದೇ ಸಲ ನಾಲ್ಕು ಸಾವಿರನ ಕ್ರೆಡಿಟ್ ಮಾಡೋಕ್ಕೆ ಆಗೋದಿಲ್ಲ. ಓಕೆ, ಎರಡು ಸಾವಿರನ ಫಸ್ಟು ಕ್ರೆಡಿಟ್ ಮಾಡ್ತಾನೆ. ಓಕೆನಾ, ಫಸ್ಟ್ ಎರಡು ಸಾವಿರ ಕ್ರೆಡಿಟ್ ಮಾಡ್ತಾರೆ. ತದನಂತರ ನೆಕ್ಸ್ಟ್ ನೋಡಿ, ದೀಪಾವಳಿ ಅನ್ನೋ ಅಷ್ಟೊತ್ತಿಗೆ ಇನ್ನೂ ಎರಡು ಸಾವಿರ ಕ್ರೆಡಿಟ್ ಆಗುತ್ತೆ. ಡಿ ಬಿ ಟಿ ಮುಖಾಂತರ ಒಂದು ಸಲಕ್ಕೆ ಒಂದಿನ ಹಾಕಿ ಹಂಗೆ ಇನ್ನೊಂದು ದಿನ ಹಾಕೋಕ್ಕೆ ಬರೋದಿಲ್ಲ, ಅದು ಸತ್ಯ. ಓಕೆನಾ, ಹಾಗಾಗಿ ಅದಕ್ಕೆ ಏನಿಲ್ಲ ಅಂದರೂ ಒಂದು ಅಮೌಂಟ್ ಹಾಕಿ ಇನ್ನೊಂದು ಅಮೌಂಟ್ ಹಾಕೋಕ್ಕೆ ಏನಿಲ್ಲ ಅಂದರೂ ಫಿಫ್ಟೀನ್ ಡೇಸ್ ಬೇಕು. ಹಾಗಾಗಿ ಅದನ್ನು ಅಮೌಂಟು ಡಿಲೇ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಹಾಕಿದರೆ ಮತ್ತೆ ಫಿಫ್ಟೀನ್ ಡೇಸ್ಗೆ ಹಾಕ್ತೀರ. ಓಕೆ, ಹಾಕ್ತೀನಿ ಅಂತ ಹೇಳಿದ್ದಾರೆ, ಬಟ್ ಇನ್ನೂ ಕನ್ಫರ್ಮೇಷನ್ ಇಲ್ಲ. ಇನ್ನು ಕೆಲವೊಬ್ಬರಿಗೆ ಅಮೌಂಟ್ ಬರಲ್ಲ, ಅಂಥವ್ರು ಯಾರಪ್ಪ gruhalakshmi ಹಣನೂ ಕೂಡ ಬರಲ್ಲ. ಸೊ ಯಾರ್ದೆಲ್ಲ ರೇಷನ್ ಕಾರ್ಡನ್ನು ಮಾಡಿ ಓಕೆ ಕ್ಯಾನ್ಸಲ್ ಆಗಿದೆಯಾ ಅಂಥವ್ರದ್ದು gruhalakshmi ಹಣ ಬರಲ್ಲ. ಸೊ ಹಾಗಾಗಿ ನೀವು ರೇಷನ್ ಕಾರ್ಡನ್ನು ಹೋಗಿ ಇ ಕೆ ವೈ ಸಿ ಏನಿದೆಯೋ ಅದನ್ನು ಮಾಡಿಸ್ಕೊಂಡು ಬರಬೇಕು. ನಿಮ್ಮ ಮನೇಲಿರ್ತಕ್ಕಂತಹ ಎಲ್ಲರೂ ಕೂಡ ಹೋಗಬೇಕು. ಎಲ್ಲರೂ ಕೂಡ ಹೋಗಿ ತಂಬನ್ನು ಕೊಡೋದ್ರಿಂದ, ಇ ಕೆ ವೈ ಸಿನ ಮಾಡಿಸೋದ್ರಿಂದ ನಿಮ್ಮದು ರೇಷನ್ ಕಾರ್ಡು ಅಪ್ಡೇಟ್ ಆಗುತ್ತೆ. ಹೊಸ್ದಾಗಿ ಮಾಡಿಸಿರೋರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಆದರೆ ಹಳೇದಾಗಿ ಏನು ರೇಷನ್ ಕಾರ್ಡ್ ಮಾಡಿಸಿದಿರ ಅಂಥವ್ರು ನೀವೇನು ಮಾಡಬೇಕು ಅಂದರೆ ಇ ಕೆ ವೈ ಸಿನ ಮಸ್ಟ್ ಆ್ಯಂಡ್ should ಮಾಡಿಸ್ಲೇಬೇಕು. ಓಕೆನಾ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಮಾಡಿಸ್ದೇ ಇದ್ದರೆ ಏನಾಗುತ್ತೆ ಅಂತ ಕೇಳ್ತಿದ್ದೀರಾ. ಹೌದು, ಮಾಡಿಸ್ದೇ ಇದ್ದರೆ ನಿಮ್ಮದು ಬಿ ಪಿ ಎಲ್ ಕಾರ್ಡು ರದ್ದಾಗುತ್ತೆ. ರದ್ದಾದರೆ ಮಾಡಿಸ್ಕೊಳೋದು ತುಂಬ ಕಷ್ಟ. ಹಾಗಾಗಿ ಬಿ ಪಿ ಎಲ್ ಕಾರ್ಡನ್ನ ಆದಷ್ಟು ಬೇಗ ಅಪ್ಡೇಟ್ ಮಾಡಿಸಿ. ಇನ್ನು ಪ್ರಧಾನಮಂತ್ರಿ ಯೋಜನೆಯ ಸಮ್ಮಾನ್ ಪ್ರಧಾನಮಂತ್ರಿ ಸಮ್ಮಾನ್ ನಿಧಿ ಯೋಜನೆ ಏನಿದೆ ಅದರ ಅಮೌಂಟ್ ಯಾವಾಗ ಬರುತ್ತೆ ಮೇಡಮ್ ಅಂತ ಕೇಳ್ತಾನೆ ಇದ್ದೀರಾ. ಅದರ ಅಮೌಂಟ್ ಬಂದುಬಿಟ್ಟು ಆಗಸ್ಟ್ ಅಕ್ಟೋಬರ್ ಹದ್ ಐದನೇ ತಾರೀಕು ಏನಿದೆನೋ, ಸೊ ಅಕ್ಟೋಬರ್ ಐದನೇ ತಾರೀಕು ನಿಮಗೆ ಹಣ ಖಾತೆಯಲ್ಲಿ ಬಂದು ಜಮಾ ಆಗುತ್ತೆ. ಇನ್ನು ಆಯುಷ್ಮಾನ್ ಕಾರ್ಡ್, ಓಕೆ, ಆಯುಷ್ಮಾನ್ ಕಾರ್ಡನ್ನು ಆದಷ್ಟು ಬೇಗ ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ. ಯಾಕಪ್ಪ ಅಂದರೆ ಆಯುಷ್ಮಾನ್ ಕಾರ್ಡಿಗೆ ತುಂಬ ಹಾಸ್ಪಿಟ್ಲನ್ನ ಸೇರಿಸಿದ್ದಾರೆ ಇವಾಗ. ಅವಾಗೆಲ್ಲ ನಾವು ಹೋಗಿ ಇದು ಮಾಡಿದಾಗ ಹಾಸ್ಪಿಟ್ಲಲ್ಲಿ ಆಯುಷ್ಮಾನ್ ಕಾರ್ಡ್ ನಡೆಯಲ್ಲ, ಹಾಗೆ ಹೀಗೆ ಅಂತಿದ್ರು. ಇವಾಗ ಆ ರೀತಿ ಇಲ್ಲ. ಓಕೆ, ತುಂಬ ಹಾಸ್ಪಿಟ್ಲನ್ನ ಆಯುಷ್ಮಾನ್ ಕಾರ್ಡ್ಗೆ ಜಾ ಸೇರಿಸಿದ್ದಾರೆ. ಹಾಗಾಗಿ ಆಯುಷ್ಮಾನ್ ಕಾರ್ಡನ್ನು ಮಾಡಿಸ್ಕೊಳೋದ್ರಿಂದ ನಿಮ್ಮದು ಮೆಡಿಕಲ್ ಏನಿದೆನೋ ಅದು ಫ್ರೀ ಆಗುತ್ತೆ ಅಂತಲೇ ಅನ್ಕೋಬೋದು. ಹಾಗಾಗಿ ಇವತ್ತೇ ಹೋಗಿ ಆಯುಷ್ಮಾನ್ ಕಾರ್ಡನ್ನು ಮಾಡಿಸೋದನ್ನು ಮರಿಬೇಡಿ. ರೇಷನ್ ಕಾರ್ಡನ್ನು ಕೂಡ ಅಪ್ಡೇಟ್ ಮಾಡಿಸೋದನ್ನು ಮರಿಬೇಡಿ.
ಓಕೆ, ಇನ್ನೆಲ್ಲ ಬ್ಯಾಂಕಲ್ಲಿ ಕೆಲವೊಬ್ಬರದು ಫೋನ್ ನಂಬರ್ನ ಪದೇ ಪದೇ ಚೇಂಜ್ ಮಾಡ್ತಾ ಇರ್ತೀರ. gruhalakshmi ಹಣ ಪದೇ ಪದೇ ಈ ಥರ ಬ್ಯಾಂಕಲ್ಲಿ ಚೇಂಜ್ ಮಾಡೋದ್ರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ gruhalakshmi ಹಣ ಅಮೌಂಟ್ ಬರಬೇಕಪ್ಪ ಅಂದರೆ ನೀವು ಪದೇ ಪದೇ ಹೋಗಿ ಬ್ಯಾಂಕಲ್ಲಿ ನಿಮ್ಮದು ಫೋನ್ ನಂಬರ್ ಏನಿದೆಯೋ ಅದನ್ನು ಚೇಂಜ್ ಮಾಡಬಾರ್ದು. ಓಕೆ, ಚೇಂಜ್ ಮಾಡಿ ಚೇಂಜ್ ಮಾಡಿದರೆ ಹಾಕೋರ್ಗೂ ಕೂಡ ಪ್ರಾಬ್ಲಮ್ ಆಗುತ್ತೆ ಅಮೌಂಟನ್ನು. ಓಕೆ, ನಿಮಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಇನ್ನು ಎಲ್ಲ ಆಧಾರ್ ಕಾರ್ಡಲ್ಲಿ ಇ ಕೆ ವೈ ಸಿ ಎಲ್ಲ ಕರೆಕ್ಟಾಗಿದ್ದರೆ ನಿಮ್ದು ಏನು ಪ್ರಾಬ್ಲಮ್ ಆಗೋಲ್ಲ, ಹಣ ಬಂದೇ ಬರುತ್ತೆ. ಇದುವರೆಗೂ ಕೂಡ ಅಮೌಂಟ್ ಹಣ gruhalakshmi ಹಣ ಕ್ರೆಡಿಟ್ ಆಗಿದೆ ಅಂದರೆ ಸೊ ಮುಂದೂ ಕೂಡ ಕ್ರೆಡಿಟ್ ಆಗುತ್ತೆ. ಇದು ಬರದೇ ಇರೋರಿಗೆ ಮಾತ್ರ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.